ಇವತ್ತು ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಇದೇ ಗೋಕಾಕ ಗ್ರಾಮದಲ್ಲಿ ಗ್ರಾಮ ದೇವತೆಯ ಜಾತ್ರೆ ನಿಮಿತ್ತವಾಗಿ ನಗರಿನ ಕಾಳಗವನ್ನು ಹಮ್ಮಿಕೊಂಡಿದ್ದಾರೆ ಅದರಲ್ಲಿ ಪ್ರಥಮ ಬಹುಮಾನ ಇಟ್ಟಿದ್ದಾರೆ ಗೊತ್ತಿಲ್ಲ ಒಂದು ಲಕ್ಷದ ಒಂದು ರೂಪಾಯಿ ಒಂದು ಲಕ್ಷದ ಒಂದು ರೂಪಾಯಿನ ಅಷ್ಟೊಂದು ದೊಡ್ಡ ಬಹುಮಾನ ಇಟ್ಟಿದ್ದಾರೆ ಹೌದಮ್ಮ ಕಾಳಗ ಆ ಮೈದಾನಕ್ಕೆ ಈ ಊರ ಯಜಮಾನ ಇಳುತ್ತಲಿಗೆ ಹೋಗಿ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ತೆಗೆದುಕೊಂಡು ಬಂದಿದ್ದಾನೆ ಅದರಲ್ಲಿ ನಮ್ಮ ಸರಿಯಲ್ಲ ಬಿಡುವುದು ಸರಿ ಅಲ್ಲ ಬಿಡಪ್ಪ ಯಾಕವ ಈ ಊರ ಯಜಮಾನ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಕೊಟ್ಟು ತಗೊಂಡು ತಂದಿದ್ದಾನೆ ನಮ್ಮ ಮೈಲಾರಿಯನ್ನು ಅಲ್ಲಿಗೆ ಬಿಟ್ಟರೆ ಅದಕ್ಕೆ ಜಯ ಆಗುದಿಲ್ಲ ಈ ಊರ ಯಜಮಾನ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರಲ್ಲೂ ಎಂಟು ಲಕ್ಷದ ಎಪ್ಪತ್ತು ಸಾವಿರ கண்டே கண்ட அந்த நீக ரி தக்க டோ அந்த அது நம்ம மயிலாடு பற்றின தந்தையே யாரவ நான் தந்தை ನನ್ನ ಜನ್ಮಕ್ಕೆ ಕಾರಣೀಭೂತನಾದ ನನ್ನ ತಂದೆ ಯಾರೋ ಎಲ್ಲಿದ್ದಾನೆ ಮೊನ್ನೆ ಇದೇ ಪ್ರಶ್ನೆ ಎಂದು ಈ ಊರ ಯಜಮಾನ ಕೇಳಿ ನನ್ನ ಬಾಯನ್ನೇ ಕಟ್ಟಿ ಹಾಕಿಬಿಟ್ಟ ಆ ಕಟ್ಟಿ ಹಾಕಿಬಿಟ್ಟ ನನ್ನ ಜನ್ಮಕ್ಕೆ ಕಾರಣೀಭೂತನಾದ ನನ್ನ ತಂದೆ ಎಲ್ಲಿದ್ದಾನವ ತಂದೆ ಎಲ್ಲಿದ್ದಾನಪ್ಪ ಎಲ್ಲಿ ಇಪ್ಪತ್ತೈದು ವರ್ಷವೇ ಆಗಿ ಆಯ್ತು నన్న తొందరగా నెపించి ఇప్ప ನಿನಗೆ ಮಾಡಬಾರದು ಅನ್ಯವನ್ನು ಮಾಡಿ ಇದೇ ಊರಿನಲ್ಲಿ ಲೋಕ ತಪ್ಪಿಸಿದರೆ ಕೊಡುತ್ತಿದೆ ಆ ದುಷ್ಟ ಎಲ್ಲ ಇದ್ದರೂ ಸರಿ ಅವಣ್ಣನ್ನು ಹಿಡಿದು ತಂದು ನಿನಗೆ ತಪ್ಪಾಯಿತಂದು ಕ್ಷಮೆ ಕೇಳುವಂತೆ ಮಾಡುತ್ತೇನೆ ಇಲ್ಲ ಈ ದಿನ ತಾಯಿಗೆ ಮೋಸ ಮಾಡೋ ಮೋಸ ಆ ತಾಯಿ ಸತಿ ಸಿರುವಪ ತೆಗೆದುಕೊಂಡು

ನನ್ನ ಮಗನಿಂದ ಏನಾದರೂ ಅನಾಹುತ ಆಗಬಹುದೆಂದು ನನಗೆ ಸುಳ್ಳು ಹೇಳುತ್ತಿದ್ದೀಯಾ ನೋಡಮ್ಮ ಇದು ಭಾರತ ಈ ಭಾರತದ ಸಂಸ್ಕೃತಿಯ ಪ್ರಕಾರ ಗಂಡ ಸತ್ತ ಮರುಕ್ಷನರು ಮುತ್ತೈದಿಯಾಗಿ ಕಂಗೊಳಿಸುತ್ತಿರುವ ಆ ಹೆಣ್ಣಿನ ಹಣೆಯ ಮೇಲಿರುವ ಕುಂಕುಮ ಕೈಯಲ್ಲಿರುವ ಹಸಿರು ಬಳಿ ಕಾಲಲ್ಲಿರುವ ಕಾಲ ತೆಗೆಯುತ್ತಾರೆ ಆದರೆ ನೀನು ಅದೆಲ್ಲವನ್ನು ತೆಗೆಯಲಾರೇ ಈ ಸಮಾಜದಲ್ಲಿ ಗರತಿಯಾಗಿತ್ತಲ್ಲ ಏಲ್ಲ ಯಾಕೆ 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 ಹಣ ಹಣ ಗಳಿಸುವುದಕ್ಕಾಗಿ ಇಲ್ಲ ದುಡ್ಡು ಮಾಡಿ ಜೀವನ ಸಾಗಿಸುವುದಕ್ಕಾಗಿ

ಸಾಗಿಸೇಡು ನೀನು ಇಪ್ಪತ್ತೈದು ವರ್ಷಗಳಿಂದ ಕಂಡ ಸತ್ತರೆ ಮುತ್ತೈದಿಯಾಗಿ ಇದ್ದಿದ್ದು ಹೇಳಿಗಾಗಿಯೇ ನಾನು ಮುತ್ತೈದೆಯಾಗಿ ಇರುವುದು ಸೇಡಿಗಾಗಿ ಇದ್ದ ವಿಷಯವನ್ನು ಇಂದು ನಾನಿನ ಮುಂದೆ ಬಿಂಚಿ ಹೇಳಬೇಕು ನಿನ್ನ ತಂದೆಯ ಬಾ ಧೈರ್ಯಶಾಲಿ ಕೆಟ್ಟವ್ರನ್ನ ಕಂಡರೆ ಕೆಂಡ ಕಾರೋ ಕೆಳತಾಗ್ನಿ ಇಷ್ಟ ಅವರಿಗೆ ಕಷ್ಟಪಟ್ಟ ಅವರ ನೆಕ್ಕಲು ಮಾಡಿಬಿಟ್ರ ತಾನಾಕ್ಷ ಧರ್ಮ ನಿಷ್ಠೆಯೋಳಾದ ನನ್ನ ತಂದೆಯನ್ನು ಕೊಲೆ ಮಾಡಿದರಾ ಯಾರ ನಾವನು ಎಲ್ಲಿದ್ದನು ನಮ್ಮ ಊರಲ್ಲಿ ನಾವು ಕೆತ್ತೋ ನೋಡಿದ ಕೆತ್ತ ಆ ದುಷ್ಟ ನನ್ನ ಮಗ ಎಲ್ಲ ಇದ್ದರೂ ಸರಿ ಅವನನ್ನು ಎಳೆದು ತಂದು ನೀನು ಮನ ಬಂದಂತೆ ನಿನ್ನ ಮನಸ್ಸಿಗೆ ತೃಪ್ತಿ ಆಗುವಂತ ಶಿಕ್ಷೆ ಕೊಡದಿದ್ದರೆ ಅಲ್ಲ ಕತ್ತು ಮಗ ಕತ್ತು ನೀನು ಸೇರು ಸಾಧಿಸ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಮಗ ನಿನ್ನ ತಂದೆ ಮಾತಿನಂತೆ ಮಾರ್ಚ್ ಮೂರರಂದು ಬೆಳಗ್ಗೆ ಐದು ಗಂಟೆಗೆ ಆ ಪಾಪಿಗಳು ಎಲ್ಲೇ ಇದ್ರು ಅವರನ್ನು ಹಿಡಿದುಕೊಂಡು ಬಂದು ಅವರನ್ನು ಕೊಲೆ ಮಾಡಿ ಅವರ ರಕ್ತದಿಂದ ನಿಮ್ಮ ತಂದೆಯ ಭಾವಚಿತ್ರಕ್ಕೆ ನೈವೇದ್ಯ ಹಿಡಿಯಬೇಕು ನಾವು ನಿಮ್ಮ ತಂದೆಯ ಮಾತಿನಂತೆ ತಂದುಕೊಂಡು ಆಗ್ತೀನಪ್ಪ ಇಂತಹ ಸಲ್ಲಲು ಇಷ್ಟೊಂದು ವರ್ಷಗಳ ಕಾಲ ಕಾಯಬೇಕಿತ್ತಮ್ಮ ನಿನ್ನ ಮಗನಿಗೆ ಒಂದೇ ಒಂದು ಮಾತು ಹೇಳ್ತಾರೆ ಸಾಕು ಅವನು ಸಿಎಂ ಆಗಿರಲಿ ಪಿ ಎಂ ಆಗಿರಲಿ ಎಂ ಎಂ ಆಗಿರಲಿ ಎಂ ಸಿ ಆಗಿರಲಿ ಅಥವಾ ಗ್ರಾಮ ಪಂಚಾಯತಿ ವಾಸ್ ಮೆಂಬರ್ನೇ ಆಗಿರಲಿ ಅವನನ್ನು ಹಿಡಿದುಕೊಂಡು ಅರಿಕೆ ಕೋರ್ಟ್ ತತ್ತರಿಸಾಗಿ ಬಿಡುತ್ತಿದ್ದನಮ್ಮ ರ್ಶ ಹಾಕುವ ಸಮಯ ಇನ್ನು ಕೆಲವೇ ದಿನಗಳಲ್ಲಿ ನೀನೀಗ ಸಮಾಧಾನವಾಗಿ ತಗಲಿನ ಬಾ ನೀನ ಮರಳಿ ಬಂದ ಮೇಲೆ ಆ ಕ್ರೂರು ಯಾರು ಅಂತ ನಂದ ನಿನ್ನ ಮನಸ್ಸಿಗೆ ಅರ್ಥ ಮಾಡಿಕೊಳ್ಳದೆ ವ್ಯರ್ಥವಾಗಿ ಮಾತನಾಡಿದ ನನ್ನ ಮೊದಲು ಕ್ಷಮಿಸಮ್ಮ ಕ್ಷಮಿಸ ಮಗನ ಯುದ್ಧದ ಇದು ಕೊನೆಯ ಮಾತು ಬರ್ತೀನಿ ಆ ಕೆಟ್ಟ ನನ್ನ ಮಕ್ಕಳು ಯಾವ ತಾಯಿಯ ಗುರುತಿಸು ಅಂತ ಆಡಿದ ಮಕ್ಕಳನ್ನು ತಮ್ಮ ತಾಯಿ ಐದು ಗಂಟೆ ಮಾಡ ನಿಮ್ಮಗ ಸೇರಿಗೆ ಪ್ರತಿ ಸೇರನ್ನು ತೀರಿಸಿಕೊಳ್ಳೋದಕ್ಕ ಕಾಣ್ತಾ ಇದ್ದಾರೆ ನೀವು ಹೇಳಿದ ದಿನಗಳಲ್ಲಿ ಇನ್ನು ಬರೀ ಏಳೇ ಏಳು ದಿನ ಬಾಕಿ ಇದೆ ನೀವು ಹೇಳಿದ ದಿನದಂದು ಆ ವೀರಪ್ಪ ನಾಯಕ ನಾವ ಶೂರಪ್ಪ ನಾಯಕನ ಸಂಹಾರ ಮಾಡಿ ನಿಮಗೆ ಕೊಟ್ಟ ಮಾತು ಉಳಿಸಿಕೊಳ್ಳುತ್ತೀನಿ